ಎರಡೂ ಮೇಳಕ್ಕೆ ವಿನಂತಿ ಏನಪ್ಪಾ ಅಂತ ಕೇಳಿದ್ರೆ, ನೀವು ಇವತ್ತು ಹೆಂಗ್ ನಡಿಬೇಕಾಗಿದಪ್ಪ ಅಂತಂದ್ರ,
ಏನ್ರಿಪ್ಪ? ಹೆಂಗ್ರಿಪ್ಪ?
ಮಾತ ಆಡಿದರೆ ಹೋಯ್ತು, ಮುತ್ತ ಒಡೆದರು ಹೋಯ್ತು.
ಟೀಕದ ಮಾತ್ರಿಪ್ಪ.
ಹಂಗ ಎರಡು ಮೇಳಾಯ್ತು, ನಾವಾಯ್ತು, ಸತ್ಯ ನಡಿಬೇಕಾಗ್ಯದ.
ಹೌದೌದು.
ಸಭಿಕ ಒಂದು ಜರ ಸಂಶಯ ಬರ್ಲಾಕತೈತಿ ನೀವು ಮಾತಾಡುವಂತ ವಿಷಯ. ಹೆಂಗಂತ ಕೇಳಿದ್ರ,
ಹೆಂಗ್ರಿಪ್ಪ?
ನಿಮಗೆಷ್ಟು ಸವಾಲು ಸಿಕ್ಕವು, ನಿಮಗೆಷ್ಟು ಸವಾಲು ಸಿಕ್ಕವು ಅಂತ ಕೇಳಿದಾಗ,
ಹೌದೌದು.
ಒಬ್ರು 6 ಅಂದ್ರಿ, ಒಬ್ರು 5 ಅಂದ್ರಿ, ಒಬ್ಬ ಮತ್ತ 5ಕ್ಕೆ ಬಂದ್ರಿ, ಒಬ್ಬ 4ಕ್ಕೆ ಬಂದ್ರಿ, ಒಬ್ಬ 4 ಬಂದು ಒಬ್ಬ 3ಕ್ಕೆ ಬಂದ್ರಿ. ಅಂದ್ರ ನಾನು ನೀವು ಕೊಟ್ಟ ನಿರ್ಣಯ ನಾ ತಗೊಂಡಿನಿ, ಆದ್ರ ಬಾಯಿಲಿ ಹೇಳಿದ್ದು ಬೇರೆ ಆತು, ಇಲ್ಲಿ ಕೊಡುದು ಬೇರೆ ಆತು, ಹಿಂಗ್ಯಾಕೆ ಮಾಡ್ರಿ ಅಂತೇಳಿ ಕಮಿಟಿ.
ಸರ ಅವ್ರನ್ನ ಒಟ್ಟ ಏನು ಕೇಳಬಾರ್ದು. 6 ಗಂಟೆ ತನಕ ಹಾಡು ಗಪ್ಪ ಹಾಡುದ್ರೆ 6 ಗಂಟೆ ತನಕ ಏನು ಮಾತಾಡೋದು.
ಇಲ್ಲ,
ಸರ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ. 6 ಗಂಟೆ ತನಕ ಸರಳ ಹಾಡೋದು, ಗಪ್ಪ ಹಾಡೋದು. ನಾವು ಮಾತಾಡೋ ಡಿಸಿಷನ್. ನೀವು ಒಟ್ಟ ಗಪ್ ಹಾಡ್ರಿ ಸರ್, ಬಿಡ್ರಿ ನೀವು ಅವ್ರನ್ನ ಒಟ್ಟ ಹೇಳ್ತಾರ.
ಆಯ್ತಾಯ್ತು.
ಒಟ್ಟ ಸರ್ ಗಪ್ ಬಿಟ್ಟು ಬಿಡ್ರಿ ನೀವು.
ಯಾಕ ನೀವು ಕೇಳಿದಂತ ನಿರ್ಣಯ ಈಗ ಎಷ್ಟು ಸಿಕ್ಕಿರ್ತಾವಲ್ಲ ಅಷ್ಟು
ಅವ್ರು ಹೇಳಿಬೇಕಲ್ಲ, ಅವ್ರು ಯಾವ ದೇವ್ರ ಗುಡಿ ಹೋಗ್ತಾರ ಹೋಗ್ಲಿ ಹೋಗ
ನೇರವಾಗಿ. ಈಗ 15 ಸವಾಲು ನೀವು ನಿಲ್ಸಿವ್ ಅಂತಂದು ಒಂದೊಂದು ಸುಳ್ಳು ಮಾಡಿ 15ರಾಗ ನನಗೆ 10 ಸಿಕ್ಕವು, ನನಗೆ 11 ಸಿಕ್ಕವು ಅಂತ ಬಾಯಿಲಿ ಹೇಳ್ತೀರಿ.
ಕೊಡಂಗಿಲ್ಲ. ಮಂದಿ ಕಣ್ಣ
ಅದೇ ಪ್ರಕಾರ 11 ಕೊಡ್ಬೇಕು, 10 ಕೊಡ್ಬೇಕು ನೀವು. ಅದ್ರ ಕಡಿಮೆ ಆದ ಕೂಡ ಅವ್ರಿಗೆ ಸಂಶಯ ಬರತೈತಿ.
ಸರ್ ಒಟ್ಟ ಬಿಡಂಗಿಲ್ಲ.
ಈಗ ನಾನು ಅವ್ರಿಗೆ ಕೇಳಿದ್ದದ, ಅದಕ್ಕ ನಾ ಅದನ್ನು ಮುಚ್ಚಿಡಂಗಿಲ್ಲ.
ಅವ್ರ ಬ್ಯಾರೆ ತಳದಾಗ ಹಾಡಿಕೆ ಮಾಡೋದು ಬೇರೆ ಅಂತ ಹೇಳಿದ್ವಿ ನಾವು. ಇಲ್ಲಿ ಹಾಡಿಕೆ ಮಾಡೋದು ಏನ್ ತಳಗ್ ನಿಂತ ಟೈಮ್ದಾಗ ಸರ ನೀವು ಕರೆಕ್ಟ್ ನೀರೇ ಕೊಡ್ಬೇಕ.
ಅದಕ್ಕ
ಬಿಡಂಗಿಲ್ಲ, ನಿಮ್ಮನ್ನು ಬಿಡಂಗಿಲ್ಲ, ಅವ್ರು ಬಿಡಂಗಿಲ್ಲ.
ಇಲ್ಲ, ಈಗ ನೀವೇನು ಕೇಳಿದ್ರೆ ಅದ್ರ ಕೇಳೀನಿ, ಇನ್ನ ಆದ್ರೂ ಅವ್ರು ಎಷ್ಟು ಕೊಡ್ತಾರ ಅಷ್ಟು ನಿಮ್ದು ದೈವದೊಳಗೆ ಮತ್ತೊಮ್ಮೆ ನಾ ಓದಿ ಹೇಳ್ತೇನೆ.
ಅವ್ರು ಯಾರ ಕಣ್ಣಾಗ ಮಣ್ಣು ಗೆತ್ತಾರ ಅನ್ನೋದು ಗೊತ್ತೈತೇನ್ರಿ ಅವ್ರಿಗೆ? ಅವ್ರು ಯಾರ ಕಣ್ಣಾಗ ಮಣ್ಣು ಗೆತ್ತಾರೋ ಎಲ್ಲಿ ದೈವಕ್ಕೆ ಗೊತ್ತಾಗೋದ ಕೇಳ್ತಾರ ಅವ್ರ. ಹೇಳೋದಲ್ಲ, ಹಾಡ್ ಗಪ್ ಬಿಡ್ರಿ ನೀವು. ಅದನ್ನ 6 ಗಂಟೆ ತನಕ ಒಟ್ಟ ಅವ್ರನ್ನ ಏನು ಕೆಣಕ್ ಬ್ಯಾಡ್ರಿ ನೀವು. 6 ಗಂಟೆ ಬಿಟ್ಟು ಒಟ್ಟ ಕೆಣಕ್ ಬ್ಯಾಡ್ರಿ, ಗಪ್ ಬಿಡ್ರಿ ನೀವು, ಹಾಡ್ರಿ ನೀವು ಹೇಳ್ತಾರ.
ಆಯ್ತು, ಅದಕ್ಕೆ ದಯಮಾಡಿ ನಿಮಗೆ ಎಷ್ಟು ಸಿಕ್ಕಾವು ಎದ್ದು ನಿಂತು ನೇರವಾಗಿ ಎಟ್ಟ ಸಿಕ್ಕಾವತಿ ಬಾಯಿಲೆ ಅಂದಟ್ಟು ಟೇಜ್ ಪುರಾಣ ಕೊಡ್ಬೇಕು ನೋಡು, ಅದ ಅವ್ರಿಗೆ ಸಂಶಯ.
ಅವ್ರು ಏನ್ ಮಾಡ್ರಿ ಬಿಡಲ್ಲ ಸರ್, ಅವ್ರು ಏನ್
ಅಣ್ಣ ಇಲ್ಲಿ ನೋಡ್ರಿ, ನೀವ್ ಏನು ನಿರ್ಣಯ ಕೊಡ್ತೀರಿ ಕೊಡ್ರಿ, ಅದಕ್ಕೆ ನಾವು ಬಂದಿದ್ದೀವಿ. ನೀವು ಎಲ್ಲಿ ಯಾವ ಗುಡಿ ಹೋಗಿಸ್ತೀವಿ ಹೋಗಿಸ್ರೆ ನಾವು ಹೋಗ್ತಾ ಇರೋದು ಏನ್ರಿ, ಆ ಪ್ರಶ್ನೆ ಇಲ್ಲ.
ನಾವು ಡಿಸಿಷನ್ ಏನ್
ಈಗ ನೋಡು, ಈಗ ನೀವ್ ಏನ್ ಸಂಶಯ ಮಾಡ್ಕೊಂಡ್ರ ಒಮ್ಮೆ 6 ಅಂದ್ರಿ, ಒಮ್ಮೆ 5 ಅಂದ್ರಿ, ಯಾಕಂದ್ರಿ ಕೇಳಿ ಸರ್ ನೀವು. ಈಗ ಪೈಲ ಒಂದ್ ಸವಾಲ್ ಕೊಟ್ಟಿದ್ವಿ ನಾವು, ಅದನ್ನ ಸುಳ್ಳು ಮಾಡಿಲ್ರಿ ನೀವು.
6 ಗಂಟೆ ಮಟ್ಟ ನಾವು ಡಿಸಿಷನ್ ನಾವು ತಗೋತ ಬರೋದು.
ಏನ್ ನೀವೇನ್ ಮಾಡ್ತೀರಿ ಮಾಡೋದಕ್ಕೆ ನಾ ಎಲ್ಲ ತಯಾರದ್ರಿ. ನೀವು ಬೆಂಕಿ ನಿಲ್ಲಿಸ್ರು ನಾವು ತಯಾರದು, ಆ ಪ್ರಶ್ನೆ ಇಲ್ರಿ.
ಹಾಡ ಮಾತಾಡಬೇಡ, ಏನ್ ಕೇಳ್ತಾರ ಹೇಳಕ್.
ಅದ್ರದ್ದು ಏನೈತಿಲ್ಲ, ಅದನ್ನ ತಕ್ಷಣಕ್ಕೆ ಅವ್ರು ಹೊಡೆದದ್ದು 2 ಪಾಯಿಂಟ್ ನಾವು ತೆಗೆದು ಹೋಗುದೆವು. ಆ ಒಂದು ಅದು ತೆಗೆದು ಕೂಡ ಒಂದು ಕಡಿಮೆ ಆಗುವ.
ಅದು ಕನ್ಫ್ಯೂಸ್ ಆಗಾಕ ನೀವು ಕಾರಣ ಸರ್, ಅದು
ಇಲ್ಲ,
ಊರಿಗೆ ಬಂದಾಳ ಚಿಕ್ಕಂಗ್ ಮಾತಾಡ ಆತನ.
ಹೌದು ಹುಲಿಯ, ಇಲ್ಲಿ ಐತ್ ನೋಡು ಪಾಯಿಂಟ್.
ಅದ ಕನ್ಫ್ಯೂಸ್ ಒಂದು ಏನ್ ಫಸ್ಟ್ನೇದ್ ಏನೈತಲ್ಲ, ಅದನ್ನ ಅವ್ರದ್ದು ತೆಗೆದು ಇವ್ರದ್ದು ತೆಗೆದು ಅವ್ ಎರಡು ಪಾಯಿಂಟ್ ಸುಳ್ಳಾಗುವ.
ಸರ, ನೀವ್ ಏನಂದ್ರಿ? ಒಮ್ಮೆ ಕನ್ಫ್ಯೂಸ್ ಆಗಾಕ ಕಾರಣ ನೀವ ಸರ.
ಹಾ.
ಪೈಲ ಅದನ್ನ ಒಮ್ಮೆ ಹಿಡ್ಕೊಂಡಂದ್ರಿ, ಒಮ್ಮೆ ಬಿಟ್ಟಂದ್ರಿ. ಬಿಟ್ಟಂದ್ರೆ ಮತ್ತೆ ಒಂದ್ ಕಡಿಮೆ ಬರುದು, ಇಲ್ಲಂದ್ರೆ ಒಂದ್ ಹೆಚ್ಚಿಗೆ ಬರುದ್ರಿ.
ಏ, ಅದನ್ನ ಬಿಟ್ಟರ್ಲ.
14 ಸಂವತ್ಸರ ಮತ್ತೆ ಊರಿಗೆ ಬಂದಾರಂದ್ರೆ ಹಂಗ ಏನ್ ಬೇಕಾದ್ ಮಾತಾಡ.
ಏ, ಅದೇನಿಲ್ಲ, ಅದೇನಿಲ್ಲ.
ಅಲ್ಲ, ನಾವ್ ಸಂಶಯ ಮಾಡಕ್ ಏನ್ ಮಾಡಿದ್ರಾಗ? ವಿಠಲನ.
ಏ, ಅದನ್ನ ಕ್ಯಾನ್ಸಲ್ ಮಾಡಿನ್ರಿ ಅದನ್ನ.
ಹಾಡೋದ್ ಕೆಲಸ ಐತಿ ನಿಮ್ದು, ಹಾಡ್ರಿ. ನೀವು ಇಲ್ಲಿ ತೆಳಗ ನಿಂತು ಮಾಸ್ತರ್ ಏನ್ ಕೇಳತ್ತಿದ್ ಗೊತ್ತೈತಲ್ರಿ? ಆರ ಸಿಕ್ಕಾವತ್ತ ನೀ ಅಂದದಿ ಅಂದಿದಿಲ್ಲ. ಅದು ಒಂದು ಕ್ಯಾನ್ಸಲ್ ಮಾಡ್ರಿ, 5 ಸವಾಲ್ ನೀ ಕೊಡ್ಬೇಕಿಲ್ಲ ತೇಜಿಗೆ. 5 ಸವಾಲ್ ಎಲ್ಲಿ ಕೊಡದೆ? ಎಷ್ಟು ಸವಾಲ್ ಬರ್ಕೊಂಡಿರಿ ನೀವು ಸರ? 4 ಸವಾಲ್ ಕೊಡೋಣ.
ಆ ಕ್ಯಾನ್ಸಲ್ ಹಿಡ್ದ ಐದು ಅದು.
ಸರ, 6 ಸವಾಲ್, ಒಂದ್ ಸವಾಲ್ ಸುಳ್ಳಾದ್ರೆ 5 ಕೊಡ್ಬೇಕಲ್ಲ.
ಆರ್ರಾಗ್ರಿ. ಆರ್ರಾಗ ಐದು ಬರ್ಬೇಕು.
ನಾ 5 ಕೊಟ್ಟ, 5 ಕೊಟ್ಟನಿಲ್ರಿ. ಒಂದ್ ಕುಡ್ಬೆ ಸಿಕ್ಕಿಲ್ಲ ಅಂತ ಹೇಳ್ತೈತ್ರಲ್ಲ.
ಆರ್ ಆರ್ ಹೇಳಿದ್ರಿ ಒಂದ್.
ಇವ್ 4 ಕೊಡ್ಬೇಕಾಯ್ತು, 3 ಕೊಡೋಣ ಸವಾಲಲ್ಲಿ.
ಅದನ್ನ ನಾಲ್ಕರಾಗ ಒಂದು ಕ್ಯಾನ್ಸಲ್ ಆಗಿ ಮೂರು. ಐದರಾಗ ಒಂದು ಹೋದ್ರ ನಾಲ್ಕು.
ಅಣ್ಣ, ಅಣ್ಣ, ಏ, ದಯವಿಟ್ಟು ಸಂಶಯ ಮಾಡ್ಬೇಕು ಹೋಗ್ಬೇಡ್ರಿ. ಇನ್ನು ತಿಳಿಸಿ ಹೋಗ್ಬೇಡ, ಕೇಳ್ರಿ ಇಲ್ಲಿ. ಅಣ್ಣ, ಈ ಗುರುಗಳು ನಿಮ್ಗೆ ತಿಳಿತಿಲ್ರಿ. ಈಗ ನೋಡ್ರಿ, ನಾವ ಇಲ್ರಿ, ಹಂಗ ಸುಳ್ಳು ಮಾತಾಡ್ರಿ.
ಹಾಡ್ ಹಾಡ್ರಿ, ಈಗ ಹಾಡ್ರಿ, ಇದ್ದ ಚರ್ಚೆ ಮಾಡ್ತೇವ್ರಿ, ಹಾಡ್ರಿ.
ಫೈಲ್ ಕೊಟ್ಟಿದ್ದು ಸವಾಲ್ ನಮ್ದ, ಸುಳ್ಳು ಮಾಡಿದ್ವು ಅಂದ್ರ.
ಆಯ್ತು, ಹೇಳ್ತಂತ. ಆಯ್ತು ಆಯ್ತು, ಹಾಡ್ಕಿ ಚಾಲು ಮಾಡ್ರಿ.
ಏನ್ ಜಾಗ ಐತೆ?
ಏ ಅಣ್ಣ, ನೀವೇನ ಇಲ್ಲಿ ಕೇಳ್ರಿ ಇಲ್ಲಿ, ದಯವಿಟ್ಟು ಹಂಗ ಮಾಡಕ್ ಹೋಗ್ಬೇಡ್ರಿ. ನಾವ್ ಹಾಡ್ತು ಹಾಡ್ತು. ಹಾ, ಅದಕ್ಕೆ ಸಂಬಂಧ ಇಲ್ಲ. ಈಗ ಯಾರ್ ಸವಾಲ್ ಸುಳ್ಳು ಯಾರು ಮತ್ತೆ ಮೂರ ಕೊಡ್ಬೇಕಲ್ಲ ನಾವ. ಫಸ್ಟ್ ಕೊಟ್ಟಿದ್ದು ಒಂದ್ ಸವಾಲ್ ಐತ್ರಿ ಅಲ್ಲಿ. ಹಾಕ್ರಿ. ನೀವ್ ಎಲ್ಲಿ ಏನ್ ಬೇಕಾದ್ ಮಾಡ್ರಿ, ನಾವು ತಯಾರದ. ಅದಕ್ಕೆ ಸಂಬಂಧ ಇಲ್ಲ.
ಹಾಡ್ತು.
ಹ್ಞೂ ಹ್ಞೂ.
ಏ, ಹುಡುಗ ತುಳುಗ್ ಮಾಡ್ತಾನ.
ಟೀಕ್ ಅದ ಮತ್ತೆ.
ಸಿದ್ದರಾಜ.